2nd PUC result 2025 ಇವತ್ತು ಬರುತ್ತಾ? ಸುಮಾರು ಜನ ಹೇಳ್ತಾ ಇದ್ದಾರೆ ಇವತ್ತು ರಿಸಲ್ಟ್ ಬರುತ್ತೆ ಅಂತ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು ರಿಸಲ್ಟ್ ಬರುತ್ತಾ ಬರಲ್ವಾ ಅಂತ. 2nd PUC ವಿದ್ಯಾರ್ಥಿಗಳಿಗೆ ಸಖತ್ ಟೆನ್ಷನ್ ಆಗ್ತಿದೆ, ಇವತ್ತು ರಿಸಲ್ಟ್ ಬರುತ್ತಾ ಏನು ಅಂತ. ರೀಸೆಂಟಾಗಿ ವ್ಯಾಲ್ಯೂಯೇಷನ್ನು ಕಂಪ್ಲೀಟ್ ಆಗಿದೆ. ಸುಮಾರು ಜನ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಸರ್ ಯಾವತ್ತು ಬರುತ್ತೆ ರಿಸಲ್ಟು ಹೇಳಿ ಸರ್ ಅಂತ. According to reports, according to government ನಮಗೆ ಬಿಗ್ಗೆಸ್ಟ್ ಮಾಹಿತಿ ಸಿಕ್ಕಿದೆ. ಇವತ್ತು ರಿಸಲ್ಟ್ ಬರುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇದೆ ಅಂತಲೇ ಹೇಳ್ಬೋದು. 50-50% ಇದೆ ಅಂತ ಹೇಳ್ಬೋದು. 2nd PUC exam ಬರೆದಿರೋರ್ಗಂತೂ good news ಇದ್ದೇ ಇದೆ. ಎಲ್ಲರಿಗೂ ಕೂಡ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ, ಎಲ್ಲರಿಗೂ ಕೂಡ ಪಾಸ್ ಆಗುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತದೆ ಅಂತಲೇ ಹೇಳ್ಬೋದು. 2nd PUC result ಯಾವ ವೆಬ್ಸೈಟಲ್ಲಿ ನೀವು ನೋಡ್ಬೋದು, ಎಲ್ಲ ಮಾಹಿತಿಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 2025ನಲ್ಲಿ 2nd PUC exam ಬಂದವ್ರಿಗಂತೂ ಬಿಸಿ ಬಿಸಿ ಗುಡ್ ನ್ಯೂಸ್ ಇದ್ದೇ ಇದೆ. ಯಾಕಪ್ಪ ಅಂದರೆ ಈ ಸಲ 2nd PUC result delay ಆಗ್ತಿದೆ ಗುರು. ರೀಸೆಂಟಾಗಿ ವ್ಯಾಲ್ಯೂಯೇಷನ್ ಆಗಿರೋದ್ರಿಂದ 2nd PUC exam ಬರೆದಂಥ ಮಕ್ಕಳಿಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ ಎಲ್ಲರಿಗೂ ಕೂಡ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ. ಈ ಸಲ ನಮ್ಮ ಕರ್ನಾಟಕದಲ್ಲಿ ಪಾಸಿಂಗ್ ಪರ್ಸೆಂಟೇಜ್ ಹೈ ಆಗಿದೆ ಅಂತ ಹೇಳ್ಬೋದು. ನಮ್ಮ ಬೆಂಗಳೂರಲ್ಲಿ ಎಕ್ಸಾಮ್ ಬರೆದವ್ರಿಗಂತೂ ಒಂದು ಸಿಹಿ ಸುದ್ದಿ ಇದ್ದೇ ಇದೆ. ಸದ್ಯದ ಮಟ್ಟಿಗೆ ಇವತ್ತು ರಿಸಲ್ಟ್ ಬರೋದು ಡೌಟು ಗುರು. ಇದೇ ಥರ 2nd PUC result ಮಾಹಿತಿಗಾಗಿ ನಮ್ಮ ಪೇಜ್ನ ತಪ್ಪದೇ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.